ಶನಿವಾರ Mangaluru ಇನ ಉರ್ವ ಸ್ಟೋರ್ನಲ್ಲಿನ ಅಂಬೇಡ್ಕರ್ ಭವನದಲ್ಲಿ ದೈವ ನರ್ತಕ ಉಮೇಶ್ ಪಂಬದರಿಗೆ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಉಮೇಶ್ ಪಂಬದ ಸನ್ಮಾನ ಸಮಿತಿ ವತಿಯಿಂದ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ ನಟ, ನಿರ್ದೇಶಕ DivineStar RishabhShetty ಭಾಗಿಯಾಗಿದ್ದರು. ಬ್ಯಾಂಡ್ ವಾದ್ಯದ ಮೂಲಕ ನಟ ರಿಷಬ್ ಶೆಟ್ಟಿಗೆ ಅದ್ಧೂರಿ ಸ್ವಾಗತ ಕೋರಲಾಯಿತು. ಕಾಂತಾರ ಚಿತ್ರ ಯಶಸ್ವಿಯಾದ ವೇಳೆ ಚಿತ್ರತಂಡ ಪಂಜುರ್ಲಿ ದೈವಕ್ಕೆ ಹರಕೆಯ ಕೋಲವನ್ನು ಒಪ್ಪಿಸಿತ್ತು. ಬಂದಲೆಯ ಮಡಿವಾಳಬೆಟ್ಟು ಮನೆಯಲ್ಲಿ ನಡೆದಿದ್ದ ಕೋಲ ಸೇವೆ ವೇಳೆ ಅಣ್ಣಪ್ಪ ಪಂಜುರ್ಲಿ ದೈವ ನರ್ತಕರಾಗಿ ಉಮೇಶ್ ಪಂಬದ ಸೇವೆ ಸಲ್ಲಿಸಿದರು. ಈ ವೇಳೆ ಕಾಂತಾರ 1 ಸಿನಿಮಾಕ್ಕೆ ದೈವ ಅನುಮತಿಯನ್ನೂ ನೀಡಿತ್ತು. ಕಾರ್ಯಕ್ರಮದಲ್ಲಿ ಉಮೇಶ್ ಪಂಬದ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಜಾನಪದ ಪಾಡ್ದನ ಕಲಾವಿದೆ ಸಿಂಧು ಗುಜರನ್, DivineStar RishabhShetty ಸಹಿತ ಹಲವು ಸಾಧಕರನ್ನ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಉಮೇಶ್ ಪಂಬದ ಕೃತಜ್ಞತೆಯನ್ನ ಅರ್ಪಿಸಿದರು.
ದೈವದ ಕೊಡಿಯಿಟ ಆಪುಚಿತ್ನ ಕೆಲಸ ಒರಿಯನತ್ತು ಇಡೀ 14 ವರ್ಗದಕುಲು ಮಲ್ಪುನ ಕೆಲಸ ಮಲ್ಪುನಕುಲ್ಲ ಮಲ್ಪನಕುಲ್ಲ ಚಾಕಿರ್ದಕುಲ್ಲ ಪೊರ್ಲುಡೆ ಇತ್ತಂಡ ದೈವದ ಕಲೆ ಓಡೆಲ ಓತುಜಿ. ದೈವದ ಕಲೆ ಕಾಂಡೆ ಪನ್ನೆ ಬಯ್ಯಗ್ ನಡಪುನು ಅನ್ಪ ದಡ ನಿರ್ಣಯ ಅಂಚಿತ್ನಲ್ಪ ಇಂಥ ಆಧುನಿಕ ಎಂಕು ಕೊರಿಚಿತ್ನ ಸನ್ಮಾನನು ಯಾನು ಸ್ವೀಕಾರ ಮಲ್ತಲೆಕನೆ ಮಿತ್ತಗ್ ಮಾತೆರೆಲ್ಲ ನಮ್ಮ ನಮ್ಮದು ಬತ್ತಿಚಿತ್ನ ದೈವ ದೇವರು ಮಾತೆರೆ ಎಡ್ಡೆ ಮಲ್ಪಾಡು ನಿಕಲ್ಲ ಮಾತ ಕೆಲಸವನ್ನು ಕೈಗೂಡಾದ ಕೊರಡು ಪಂಡುದು ನಟೊಂದುಲ್ಲೆ.
ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಮಾಮನಿಗೆ ತಕ್ಕುದಾದ ಒಬ್ಬ ಅಳಿಯ ಸಿಕ್ಕಿದ್ದಾನೆ, ಹಾಗಾಗಿ ಆ ಅಳಿಯ ಕೀರ್ತಿವಂತನಾಗಬೇಕು ಅಂತ. ಎಲ್ಲಿವರೆಗೆ ಅಂದರೆ ಅವರಿಗೊಂದು ಪ್ರಶಸ್ತಿಯೂ ಅರಸಿಕೊಂಡು ಬಂತು ಕಳೆದ ವರ್ಷದಲ್ಲಿ. ಹಾಗಾಗಿ ಈ ಎಲ್ಲ ಗುಣಗಳನ್ನು ನಾವು ಯಾವತ್ತು ಮತ್ಸರವನ್ನು ಬಿಟ್ಟು ಸಮಾಜವನ್ನು ಪೋಷಿಸುವ ಕೆಲಸದ ಜೊತೆಗೆ ನಮ್ಮ ದೈವಾರಾಧನೆಯನ್ನು ಪೋಷಿಸ್ತಾ ಇರುವ ಅಂತ ಹೇಳ್ತಾ, ಇದಕ್ಕೆ ವಿಶೇಷ ಒತ್ತು ಕೊಟ್ಟವರು ನಮ್ಮ ನ್ಯಾಯವಾದಿಗಳು.
DivineStar RishabhShetty ಮಾತನಾಡಿ, ಉಮೇಶ್ ಪಂಬದ ಅವರ ಸೇವೆ ಗುರುತಿಸಿ ಗೌರವಿಸಿದ ಸರ್ಕಾರದ ಕ್ರಮವನ್ನು ಶ್ಲಾಘಿಸಿದರು.
ದೈವ ನರ್ತಕರಾಗ್ಬೋದು, ದೈವಕ್ಕೆ ಚಾಕರಿ ಮಾಡುವಂಥ ಸಮುದಾಯವನ್ನು ಗುರುತಿಸಿ ಅವರಿಗೆ ಗೌರವವನ್ನು ಸಲ್ಲಿಸುವಂಥದ್ದು. ಯಾಕಂದರೆ ಉಮೇಶ್ ಪಂಬದ ಅವರು ಎಂಥ ಒಂದು ದೈವ ನರ್ತಕರು ಅನ್ನುವಂಥದ್ದನ್ನು ನಾನು ಕೂಡ ನೋಡಿದ್ದೇನೆ. ನಿಮ್ಮ ಬಗ್ಗೆ ನಾನು ಹೇಳುವಂಥದ್ದೇನೂ ಇಲ್ಲ. ಇಡೀ ತನ್ನ ಜೀವನವನ್ನು ದೈವಕ್ಕೆ, ದೈವಾರಾಧನೆಗೆ, ದೈವ ನರ್ತನಕ್ಕೆ ಅವರು ಮುಡಿಪಾಗಿಟ್ಟುವಂಥದ್ದು, ಅಂಥ ಒಂದು ಸೇವೆಯನ್ನು ಸಲ್ಲಿಸಿರುವಂಥದ್ದಕ್ಕೆ ಗುರುತಿಸಿ ಘನ ಸರ್ಕಾರ ಅವರನ್ನು ಅಭಿನಂದಿಸಿರುವಂಥದ್ದು, ಇಂಥ ಗೌರವವನ್ನು ಕೊಟ್ಟಿರುವಂಥದ್ದು ತುಂಬ ಶ್ಲಾಘನೀಯ.
ಶಾಸಕರಾದ ವೇದವ್ಯಾಸ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ, ಉಮೇಶ್ ಪಂಬದ ಸನ್ಮಾನ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಗಣ್ಯರು ಉಪಸ್ಥಿತರಿದ್ದರು.